GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್, ಹೇಳಿ ಸರ್,
ಇವತ್ತು ಚಾಲನೆ ಕೊಡ್ತಾ ಇರೋದು, ನಿನ್ನೆ 105 ಕೋಟಿ ಕಾಮಗಾರಿಯನ್ನು ಚಾಲನೆ ಕೊಟ್ಟಿದ್ದೇವೆ. ಇವತ್ತು 62 ಕೋಟಿ 83 ಲಕ್ಷದ 50,000 ರೂಪಾಯಿ.
62 ಕೋಟಿ
62 ಕೋಟಿ 83 ಲಕ್ಷ ಇವತ್ತು ಕಾಮಗಾರಿ ಚಾಲನೆ ಕೊಡ್ತಾ ಇದ್ದೀವಿ.
ಅಮೃತ್ನಲ್ಲಿನೇ ಕೂಡ್ಲಿಗಿ ಶಾಸಕ.
ಅಲ್ಲಲ್ಲ, ಈಗ ನಮ್ದು 83 ಕೋಟಿ, 80 ಕೋಟಿ ನಮ್ದು ಸಪ್ರೇಟ್.
ಹೌದು.
ಇದು 35 ಸಪ್ರೇಟ್.
ಹೌದು.
ಕೂಡ್ಲಿಗಿ 46 ಸಪ್ರೇಟ್, ಹಡಗಲಿ ಸಪ್ರೇಟ್, ಹಂಗ.
ಅವರು ಆ ಶಾಸಕರ ಅಂಡರ್ನ.
ಸರ್, ಹಗರಿಬೊಮ್ಮನಹಳ್ಳಿ
ಅವ್ರ ಅಂಡರ್ನಾಗ ಬರುತ್ತೆ. ಹಗರಿಬೊಮ್ಮನಹಳ್ಳಿ 35 ಕೋಟಿ ಕುಡಿಯೋ ನೀರು.
ಕುಡಿಯೋ ನೀರು ಅಮೃತ್.
ಅಮೃತ್ 2 ನಲ್ಲಿ.
2 ನಲ್ಲಿ.
ಆಮೇಲೆ OSD ಟ್ಯಾಂಕ್ಗಳು ನೋಡಿ, ಸೋನಿಯಾ ನಗರ್ 15 ಲಕ್ಷ ಕೆಪಾಸಿಟಿ ಟ್ಯಾಂಕ್ ಕಟ್ತಾ ಇದ್ದೀವಿ. ನಂತರ ಹಿರೇಮಠ ಕಾಲೋನಿನಲ್ಲಿ ಲೇಔಟ್ನಲ್ಲಿ 7.5 ಲಕ್ಷ ಲೀಟರ್ ಕೆಪಾಸಿಟಿ ಟ್ಯಾಂಕ್ ಕಟ್ತಾ ಇದ್ದೀವಿ. ಆಮೇಲೆ ಶಿವಜ್ಯೋತಿ ನಗರ್ನ ಲೇಔಟ್ನಲ್ಲಿ 2 ಲಕ್ಷ 5, 2.5 ಲಕ್ಷ ಲೀಟರ್ ಟ್ಯಾಂಕ್ ಕಟ್ತಾ ಇದ್ದೀವಿ. ಮತ್ತೆ ಇಲ್ಲಿ WTP ಅಂದ್ರೆ ಇಲ್ಲೇ 5 ಲಕ್ಷ ಟ್ಯಾಂಕ್ ಅನ್ನು ಕಟ್ತಾ ಇದ್ದೀವಿ. ಟೋಟಲ್ ಎಷ್ಟಾಯ್ತು? 27.5 ಆಯ್ತಾ? ಅದು ಆದ ನಂತರ ಪ್ರತ್ಯೇಕವಾದಂತ ಲೈನ್ ಆಗತ್ತೆ ಈಗ ಸಪರೇಟು. ಮೂರು ಜಾಯಿಂಟ್ ಇತ್ತು, ಕೊಟ್ಟೂರು, ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ. ಇವತ್ತಿನ ಜನಸಂಖ್ಯೆ ಆಧಾರದ ಮೇಲೆ ಸುಮಾರು 2050ರವರೆಗೆ ಆ ರೀತಿ ಅದಕ್ಕೆ ಅನುಗುಣವಾಗಿ ಜನತೆಗೆ ಕುಡಿಯ ನೀರಿನ ವ್ಯವಸ್ಥೆ ಇದನ್ನು ಮಾಡಿರುವಂತದ್ದು ಈಗ. ಓಕೆ, ಅದಕ್ಕೆ 35 ಕೋಟಿ ಅಮೃತ್ 2 ನಲ್ಲಿ ಇವತ್ತು ನಾವು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಹೌದು, ಒಟ್ಟಾರೆ ಇವತ್ತು ಕೊಡೋದು ಮಗಿಮಾವನಹಳ್ಳಿ ಕೆರೆಗೆ 3 ಕೋಟಿ 25 ಲಕ್ಷ, ಮಗಿಮಾವನಹಳ್ಳಿ ಎರಡನೇ ಕೆರೆಗೆ 2 ಕೋಟಿ 50 ಲಕ್ಷ, ದಸ್ಮಾಪುರ ಕೆರೆ 4 ಕೋಟಿ ರೂಪಾಯಿ, ಆಮೇಲೆ ಹೊಸಕೆರೆಗೆ 2 ಕೋಟಿ 75 ಲಕ್ಷ ರೂಪಾಯಿ, ಆಮೇಲೆ ಚಿಂತರಪಳ್ಳಿ ಕೆರೆಗೆ 1.5 ಕೋಟಿ ರೂಪಾಯಿ, ಬ್ಯಾಲಾಳು ಕಡ್ಲುಬಾಳು ಚೆಕ್ ಡ್ಯಾಂಗಳಿಗೆ 2 ಕೋಟಿ 80 ಲಕ್ಷ ರೂಪಾಯಿ, ಸಂಗಮೇಶ್ವರ ಚೆಕ್ ಡ್ಯಾಮಿಗೆ 2 ಕೋಟಿ 40 ಲಕ್ಷ ರೂಪಾಯಿ, ಕೋಗಳಿ ಚೆಕ್ ಡ್ಯಾಮಿಗೆ 2 ಕೋಟಿ 20 ಲಕ್ಷ ರೂಪಾಯಿ, ಹಾರಾಳು ಚೆಕ್ ಡ್ಯಾಮಿಗೆ 2 ಕೋಟಿ 60 ಲಕ್ಷದಲ್ಲಿ ನಾವು ಇವತ್ತು ಕೆರೆ ನಿರ್ಮಾಣ ಮತ್ತು ಕೆರೆ ಬಂಡ್ ಇಂಪ್ರೂವ್ಮೆಂಟ್ಸು ಇದಕ್ಕೆಲ್ಲ ಡೆವಲಪ್ಮೆಂಟ್ ಮಾಡಿ ಮತ್ತೆ ಕೆಲವು ಚೆಕ್ ಡ್ಯಾಮ್ಗಳಿಗೂ ಕೂಡ ಇವತ್ತು ನಾವು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಒಟ್ಟಾರೆ 24 ಕೋಟಿ ವೆಚ್ಚದಲ್ಲಿ KMERC ನಲ್ಲಿ ಈ ಹಣವನ್ನು ನಾವು ಅನುದಾನವನ್ನು ತಗೊಂಡಿದ್ದೇವೆ. ಇದನ್ನು ಹಿಂಗ್ ಮಾಡ್ತಾ ಇದ್ದೀವಿ. ನಂತರ ಇನ್ನು ಬೇರೆ ಬೇರೆ ಕಾಮಗಾರಿಗಳು ಕೂಡ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ.
ಇದಾವೆ. ಸರಿ ಸರ್.
ಓಕೆ, ಇವತ್ತು ನಮ್ಮ ಕ್ಷೇತ್ರದ ಜನತೆಗೆ ನಾನು ಒಂದು ಮಾತನ್ನು ಕೊಟ್ಟಿದ್ದೆ.
ಎನ್ನ ಹ್ಞೂ.
ಚುನಾವಣೆ ಪೂರ್ವ ನಾನು ಕ್ಯಾನ್ವಾಸ್ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಯಾವುದೇ ಇರಲಿ, ಈ ಕ್ಷೇತ್ರದ ಮಗನಾಗಿ ನಾನು 2008ರಿಂದ 13ರವರೆಗೆ ಏನು ಶಾಸಕನಾಗಿದ್ದೆ, ಅವತ್ತು ಬಿಜೆಪಿ ಸರ್ಕಾರದ ಸದಸ್ಯನಾಗಿದ್ದೆ, ಸರ್ಕಾರ ಇತ್ತು ಅವತ್ತು. ಅವತ್ತು ಏನ್ ಡೆವಲಪ್ಮೆಂಟ್ ಮಾಡಿದೀವಿ ಅದಕ್ಕಿಂತ ಎರಡು ಪಟ್ಟಷ್ಟು ಇವತ್ತು ನಮ್ಮ ಸರ್ಕಾರ ಇಲ್ಲ. ಆದರೂ ಎರಡು ಪಟ್ಟಷ್ಟು, ಅದಕ್ಕಿಂತ ಎರಡು ಪಟ್ಟಷ್ಟು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ನನ್ನ ಅಕ್ಕ ತಂಗಿ, ಅಣ್ಣ ತಮ್ಮಂದ್ರು, ನನ್ನ ತಾಯಿಂದ್ರು ಮತ್ತು ಈ ಕ್ಷೇತ್ರದ ಎಲ್ಲ ರೈತ ಬಂಧುಗಳು, ಹಿರಿಯ ನಾಗರಿಕರು, ಎಲ್ಲ ಸಮಾಜ, ಎಲ್ಲ ವರ್ಗದ ಹಿರಿಯರು, ಯುವಕರಿಗೂ ಕೂಡ ನನ್ನ ಮೇಲೆ ಇಟ್ಟಂತ ಭರವಸೆ, ನಂಬಿಕೆಗಳನ್ನು ಹುಸಿ ಮಾಡದೆ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಡೆ ಗಮನ ಹರಿಸಿ ಈ ವರ್ಷದಲ್ಲಿ ಸುಮಾರು 450ಕ್ಕೂ ಹೆಚ್ಚು ಕೋಟಿ ಅನುದಾನವನ್ನು ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ.